Hi friends, welcome back to Kannada Food Diary. ಇವತ್ತು ನಾನು ತುಂಬಾ ಸೂಪರ್ ಆದಂಥ ಒಂದು ಚಿಕನ್ ಟಿಕ್ಕಾ ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಿದ್ದೇನೆ. ನಾವು ಹೋಟೆಲಲ್ಲಿ ಎಲ್ಲ ಚಿಕನ್ ಟಿಕ್ಕಾ ತಿಂತೇವಲ್ಲ, ಅಷ್ಟೇ ಟೇಸ್ಟಿಯಾಗಿದೆ. ಇನ್ನು ಹೋಟೆಲ್ಗಿಂತನೂ ಟೇಸ್ಟಿಯಾಗಿದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ, ತುಂಬಾ ಟೇಸ್ಟಿಯಾಗಿದೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇನ್ನೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಲು ಮರಿಬೇಡಿ. ಅದರಿಂದ ನಾನು ಹಾಕುವ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಶನ್ ಮೊದಲು ನಿಮಗೆ ಸಿಗುತ್ತೆ. ಬನ್ನಿ ಫ್ರೆಂಡ್ಸ್, ಸೂಪರ್ ಟೇಸ್ಟಿಯಾದ ಚಿಕನ್ ಟಿಕ್ಕದ ರೆಸಿಪಿಯನ್ನು ಸ್ಟಾರ್ಟ್ ಮಾಡುವ. ನಾನು ಚಿಕನ್ ಟಿಕ್ಕಾ ಮಾಡಲಿಕ್ಕೆ ಐನೂರು ಗ್ರಾಮ್ ಅಷ್ಟು ಚಿಕನ್ ಅನ್ನು ತೆಗೆದುಕೊಂಡಿದ್ದೇನೆ. ವಿತ್ ಬೋನ್ ತೆಗೆದುಕೊಂಡಿದ್ದೇನೆ. ಇನ್ನು ನೀವು ಬೋನ್ಲೆಸ್ ಪೀಸಲ್ಲಿ ಸಹ ಮಾಡಬಹುದು. ನಾನು ಒಂದು ಟೇಬಲ್ ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೇನೆ. ಇನ್ನು ಒಂದು ಚಮಚದಷ್ಟು ಲೆಮನ್ ಜ್ಯೂಸು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಂಡು ಇದನ್ನು ನಾನು ಚೆನ್ನಾಗಿ ಚಿಕನ್ನೊಂದಿಗೆ ಮಿಕ್ಸ್ ಮಾಡ್ಕೊಳ್ತೇನೆ. ಇನ್ನು ಈ ಚಿಕನನ್ನು ನಾವು ಮೂವತ್ತು ನಿಮಿಷಗಳವರೆಗೆ ಮ್ಯಾರಿನೇಟ್ ಮಾಡ್ಕೊಳ್ಬೇಕು. ಇನ್ನು ಸೆಕೆಂಡ್ ಸ್ಟೆಪ್ನ ಕಡೆಗೆ ಹೋಗುವ. ನಾನು ಐದು ಟೇಬಲ್ ಸ್ಪೂನ್ನಷ್ಟು ದಪ್ಪ ಮೊಸರನ್ನು ತೆಗೆದುಕೊಂಡಿದ್ದೇನೆ. ಇನ್ನೊಂದು ಐದು ಚಮಚದಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರನ್ನು ಹಾಕ್ಕೊಂಡಿದ್ದೇನೆ. ಇನ್ನು ಕಾಲು ಚಮಚದಷ್ಟು ಅರಿಶಿನ ಹುಡಿಯನ್ನು ಹಾಕೊಂಡಿದ್ದೇನೆ. ಇನ್ನು ಮುಕ್ಕಾಲು ಚಮಚದಷ್ಟು ಗರಂ ಮಸಾಲ ಹುಡಿಯನ್ನು ಸೇರಿಸಿಕೊಂಡಿದ್ದೇನೆ. ಇನ್ನು ಒಂದು ಅರ್ಧ ಚಮಚದಷ್ಟು ಕಸೂರಿ ಮೇಥಿಯನ್ನು ನಾನು ಈ ಥರ ಕೈಯಲ್ಲಿ ಕ್ರಷ್ ಮಾಡಿಕೊಂಡು ಹಾಕೊಳ್ತೇನೆ. ಇನ್ನು ನಾವು ಮೊದಲ ಮ್ಯಾರಿನೇಷನಲ್ಲಿ ಸಹ ಉಪ್ಪನ್ನು ಸೇರಿಸಿಕೊಂಡಿದ್ದೇವೆ. ಅದಕ್ಕೆ ನಾವು ಎಷ್ಟು ಉಪ್ಪು ಬೇಕಂತ ನೋಡಿಕೊಂಡು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಬೇಕು. ಇನ್ನು ಒಳ್ಳೆಯ ಕಲರ್ ಬರಲಿಕ್ಕೆ ನಾನು ಸ್ವಲ್ಪ ರೆಡ್ ಫುಡ್ ಕಲರನ್ನು ಸೇರಿಸಿಕೊಂಡಿದ್ದೇನೆ. ಹಾಗೆ ಮೂರು ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಸೇರಿಸ್ಕೊಳ್ತೇನೆ. ಇನ್ನು ಈ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ನಮ್ಮ ಚಿಕನ್ ಟಿಕ್ಕದ ಸೆಕೆಂಡ್ ಮ್ಯಾರಿನೇಷನ್ನ ಮಸಾಲ ರೆಡಿಯಾಗಿದೆ. ಇನ್ನು ಅರ್ಧ ಗಂಟೆ ಆದಮೇಲೆ ಮ್ಯಾರಿನೇಟ್ ಮಾಡಿದ ಚಿಕನನ್ನು ಹಾಕೊಂಡು ನಾವು ಈ ಮಸಾಲೆಯೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಫ್ರೆಂಡ್ಸ್, ನೀವು ಈ ಚಿಕನ್ ಟಿಕ್ಕಾ ರೆಸಿಪಿಯನ್ನು ಈ ಥರ ಫಾಲೋ ಮಾಡಿದರೆ ಖಂಡಿತ ನಿಮ್ಮ ಚಿಕನ್ ಟಿಕ್ಕಾ ತುಂಬಾ ಟೇಸ್ಟಿಯಾಗಿ ಬರ್ತದೆ. ಇನ್ನೊಂದು ನಾಲ್ಕು ಗಂಟೆ ನಾನು ಈ ಚಿಕನನ್ನು ಎರಡನೇ ಸಲ ಮ್ಯಾರಿನೇಟ್ ಮಾಡ್ಕೊಳ್ತೇನೆ. ಓವರ್ನೈಟ್ ಮ್ಯಾರಿನೇಟ್ ಮಾಡಿದರೂ ಬೆಸ್ಟ್ ರಿಸಲ್ಟ್ ಸಿಗ್ತದೆ. ಇನ್ನು ನಿಮ್ಮ ಹತ್ರ ಟೈಮ್ ಇಲ್ಲದಿದ್ದರೆ ಮಿನಿಮಮ್ ಎರಡು ಗಂಟೆಯಾದರೂ ಮ್ಯಾರಿನೇಟ್ ಮಾಡಿಕೊಳ್ಳಿ. ಇನ್ನು ಚಿಕನ್ ಟಿಕ್ಕವನ್ನು ತವದಲ್ಲಿ ಮಾಡೋದ್ರಿಂದ ಮೂರು ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ನಾನು ಹಾಕೊಂಡಿದ್ದೇನೆ. ಇನ್ನು ನಮ್ಮ ತವದಲ್ಲಿ ಎಷ್ಟು ಚಿಕನ್ ಹಿಡಿತದೆ ಅಷ್ಟನ್ನು ನಾನು ಈಗ ಫ್ರೈ ಮಾಡಿಕೊಂಡು ನಂತರ ಇನ್ನೊಂದು ಬ್ಯಾಚಲ್ಲಿ ಫ್ರೈ ಮಾಡ್ಕೊಳ್ತೇನೆ. ಚಿಕನ್ ಟಿಕ್ಕವನ್ನು ತವದಲ್ಲಿ ಫ್ರೈ ಮಾಡುವಾಗ ಯಾವಾಗಲೂ ಎರಡು ನಿಮಿಷ ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಅದರ ಎರಡು ಸೈಡ್ ಸಹ ಎರಡೆರಡು ನಿಮಿಷ ಹೈ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಬೇಕು. ಇನ್ನು ಎರಡು ನಿಮಿಷ ಆದಮೇಲೆ ನಾನು ಇನ್ನೊಂದು ಸೈಡಿಗೆ ಚಿಕನನ್ನು ಟರ್ನ್ ಮಾಡ್ಕೊಳ್ತಿದ್ದೇನೆ.
ಇನ್ನು ಈ ಸೈಡನ್ನು ನಾನು ಎರಡು ನಿಮಿಷಗಳವರೆಗೆ ಫ್ರೈ ಮಾಡಿಕೊಂಡಿದ್ದೇನೆ. ಇನ್ನು ಇನ್ನೊಂದು ಸೈಡಿಗೆ ಟರ್ನ್ ಮಾಡಿಕೊಂಡು ಇನ್ನು ಪುನಃ ಮೂರು ಮೂರು ನಿಮಿಷಗಳವರೆಗೆ ಮೀಡಿಯಂ ಫ್ಲೇಮಲ್ಲಿಟ್ಟು ಎರಡು ಸೈಡ್ ಸಹ ನಾನು ಫ್ರೈ ಮಾಡ್ಕೊಳ್ತೇನೆ. ಇನ್ನು ನಿಮ್ಮಲ್ಲಿ ಓವನ್ ಎಲ್ಲ ಇದ್ದರೆ ನಿಮಗೆ ಓವನಲ್ಲಿ ಈ ಟಿಕ್ಕವನ್ನು ಮಾಡಬಹುದು. ನಮ್ಮ ಚಿಕನ್ ಟಿಕ್ಕ ಪರ್ಫೆಕ್ಟಾಗಿ ಫ್ರೈ ಆಗಿದೆ. ಇನ್ನು ನಾವು ಇದನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ಳುವ. ಇನ್ನು ಈ ಥರ ನಾನು ಉಳಿದ ಚಿಕನ್ ಟಿಕ್ಕಗಳನ್ನೆಲ್ಲ ಫ್ರೈ ಮಾಡ್ಕೊಂಡು ತೆಗಿತೇನೆ. ನೋಡಿ, ನಮ್ಮ ಚಿಕನ್ ಟಿಕ್ಕ ರೆಡಿಯಾಗಿದೆ. ಇನ್ನು ಇದಕ್ಕೆ ಸ್ಮೋಕಿ ಫ್ಲೇವರ್ ಕೊಡಲಿಕ್ಕೆ ನಾನು ಚಾರ್ಕೋಲಿಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಇದನ್ನು ತಕ್ಷಣ ಮುಚ್ಕೊಳ್ತೇನೆ. ಇನ್ನೊಂದು ಅರ್ಧ ಗಂಟೆ ತನಕ ನಾನು ಇದನ್ನು ಹೀಗೆ ಬಿಡ್ತೇನೆ. ಇದರ ಸ್ಮೋಕ್ ಎಲ್ಲ ಹೋಗುವ ತನಕ ನಾನು ಓಪನ್ ಮಾಡುವುದಿಲ್ಲ. ಫ್ರೆಂಡ್ಸ್, ನಮ್ಮ ಚಿಕನ್ ಟಿಕ್ಕ ಆ ಸ್ಮೋಕಿ ಫ್ಲೇವರೊಂದಿಗೆ ರೆಡಿಯಾಗಿದೆ. ಇನ್ನು ಈ ಚಿಕನ್ ಟಿಕ್ಕಗಳನ್ನು ನಾನು ಒಂದು ಪ್ಲೇಟಿಗೆ ತೆಗೆದುಕೊಳ್ತೇನೆ. ಫ್ರೆಂಡ್ಸ್, ಸೂಪರ್ ಟೇಸ್ಟಿಯಾದ ಚಿಕನ್ ಟಿಕ್ಕ ರೆಡಿಯಾಗಿದೆ. ಇನ್ನು ಈ ಚಿಕನ್ ಟಿಕ್ಕವನ್ನು ಆ ಗ್ರೀನ್ ಚಟ್ನಿಯೊಂದಿಗೆ ತಿನ್ನಬೇಕು, ಆಗ ಇನ್ನೂ ರುಚಿಯಾಗಿರುತ್ತೆ. ಚಿಕನ್ ಟಿಕ್ಕದ ಟೇಸ್ಟ್ ಇನ್ನೂ ಹೆಚ್ಚಾಗುತ್ತೆ. ನೀವು ಒಂದ್ಸಲ ಈ ಚಿಕನ್ ಟಿಕ್ಕವನ್ನು ತಿಂದರೆ ಇದರ ಟೇಸ್ಟನ್ನು ನೀವು ಯಾವತ್ತೂ ಮರಿಲಿಕ್ಕಿಲ್ಲ. ಫ್ರೆಂಡ್ಸ್, ನೀವು ಈ ಚಿಕನ್ ಟಿಕ್ಕದ ರೆಸಿಪಿಯನ್ನು ಟ್ರೈ ಮಾಡಿದರೆ ಕಮೆಂಟ್ ಮೂಲಕ ತಿಳಿಸಲು ಮರಿಬೇಡಿ. ಫ್ರೆಂಡ್ಸ್, ಇನ್ನು ನಿಮ್ಮೊಂದಿಗೆ ನನ್ನ ರಿಕ್ವೆಸ್ಟ್ ಏನೆಂದರೆ, ಇನ್ನು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ರೆಸಿಪಿಯನ್ನು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿಕೊಳ್ಳಿ. ಇನ್ನೂ ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಳೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್.